ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನ ಸುದ್ದಿ ಏನಪ್ಪಾ ಅಂತಂದ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ್ದು. ಇಲ್ಲಿ ಏನು ಕೆ.ಎಸ್. ಈಶ್ವರಪ್ಪನವ್ರು ಏನು ಬಿಜೆಪಿಯಿಂದ ಬಂಡಾಯ ಆಗಿ ಏನು ಪಕ್ಷೇತರಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ರಲ್ಲ, ಆ ಪ್ರಕಾರ ನಾಮಿನೇಷನ್ ಏನು ಫೈಲ್ ಮಾಡ್ಯಾರಲ್ಲ, ಮೇ ಬಿ ಇವತ್ತು ನಾಮಿನೇಷನ್ ವಾಪಸ್ ತಕೊಳ್ಳೋ ಎಲ್ಲ ಸಾಧ್ಯತೆ ಸೂಚನೆ ಇಲ್ಲಿ ಒಂದು ಸ್ವಲ್ಪ ಕಾಣಕತೈತಿ. ಇವತ್ತ ಲಾಸ್ಟ್ ಡೇಟ್ ಐತಿ. ಏನು ಅವರು ನಾಮಪತ್ರ ಸಲ್ಲಿಸಿರ್ತಾರಲ್ಲ ಅಭ್ಯರ್ಥಿಗಳು, ಅವರು ನಾಮಪತ್ರನ ವಾಪಸ್ ತೊಳಕ, ನಾಮಿನೇಷನ್ ರಿಟರ್ನ್ ತೊಳಕ ಇವತ್ತ ಲಾಸ್ಟ್ ಡೇ, ಕೊನೆಯ ದಿನ ಐತಿ. ಸೊ ಈಗ ಬಿಜೆಪಿಯಿಂದ ಕೆಲವೊಂದಿಷ್ಟು ವಿಚಾರಗಳು ಏನು ಹೊರಗೆ ಬರಕತ್ತಾವ ಅಂತಂದ್ರ, ಬಿಜೆಪಿ ಹೈಕಮಾಂಡ್ನವರು ಕೆ.ಎಸ್. ಈಶ್ವರಪ್ಪನವರಿಗೆ ಕಾಂಟ್ಯಾಕ್ಟ್ ಮಾಡ್ಯಾರ. ಈ ಮೊದ್ಲುನು ಮಾಡ್ಯಾರ, ಒಂದೆರಡು ಆಫರ್ನು ಕೊಟ್ಟಿದ್ರು. ನೀವು ಹಿಂದಕ್ಕೆ ತಕ್ಕೊಳ್ರಿ, ನೆಕ್ಸ್ಟ್ ನಿಮ್ಗ ರಾಜ್ಯಪಾಲರನ್ನಾಗಿ ಮಾಡ್ತೀವಿ ಅಥವಾ ನಿಮ್ಮ ಮಗನಿಗಾದ್ರೂ ನಾವು ಪರಿಗಣಿಸ್ತೀವಿ ಅನ್ನೋ ಮಾತು ಹೇಳಿದ್ರು ಸತ್ಯಕ, ಇಲ್ಲ, ನಾನು ಯಾರ ಮಾತು ಕೇಳಂಗಿಲ್ಲ ಅಂತಂದು ಕೆ.ಎಸ್. ಈಶ್ವರಪ್ಪನವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡಕತ್ತಿದ್ರು. ಕೊಡಕತ್ತಿದ್ರು ಅನ್ನೋದಕ್ಕಿಂತ BS Yediyurappa and sons team ಮೇಲೆ ಭಯಂಕರ ಟ್ಯಾಕಲ್ ಮಾಡಕತ್ತಾರ. ಬಹುಶಃ ಅವ್ರು ಮಾಡೋ ಟ್ಯಾಕಲ್ ನೋಡಿಬಿಟ್ರಂದ್ರ ಅವ್ರ ನಾಮಪತ್ರ ವಾಪಸ್ ತಕ್ಕೊಳ್ಳೋ ಸಾಧ್ಯತೆ ಇಲ್ಲ ಇಲ್ಲ ಅಂತ ಅನ್ಸಿದ್ರು. ಆದ್ರ ಬಿಜೆಪಿ ಹೈಕಮಾಂಡ್ನವರು ಲಾಸ್ಟ್ ಅಂಡ್ ಫೈನಲ್ ಅಂತೇಳಿ ಒಂದು ಅಸ್ತ್ರನ ಪ್ರಯೋಗ ಮಾಡ್ಯಾರ. ಆ ಅಸ್ತ್ರಕ್ಕ ಅವ್ರು ಮಣಿಲೇಬೇಕು. ಕೆ.ಎಸ್. ಈಶ್ವರಪ್ಪನವ್ರು ಏನಾದ್ರು ಬೆಂಡ್ ಆಗ್ಲಿಲ್ಲ ಅಂದ್ರ, ಮಣಿಲಿಲ್ಲ ಅಂದ್ರ, ಬಹುಶಃ ಬಿಜೆಪಿ ಅವ್ರಿಗಾತು ಅವರ ಒಂದು ಮಕ್ಕಳಿಗಾತು ಪರಿಗಣಿಸುತ್ತ ಅನ್ನೋ ಒಂದು ಸಾಧ್ಯತೆ ತೀರಾ ಕಡಿಮೆ ಐತಿ. ಅದಕ್ಕೆ ಕೊನೆಯ ಅಸ್ತ್ರ ಅಂತ ಹೇಳಿ ಬಿಜೆಪಿ ಹೈಕಮಾಂಡ್ನವರು ಏನು ಮಾತಾಡಬೇಕಾಗಿತ್ತು ಮಾತಾಡ್ಯಾರ. ಇನ್ನೇನು 5 ಗಂಟೆ ಅನ್ನೋದ್ರೊಳಗ ಕೆ.ಎಸ್. ಈಶ್ವರಪ್ಪನವರು ಖಡಾ ಖಂಡಿತವಾಗ್ಲೂ ವಾಪಸ್ ನಾಮಪತ್ರ ತಗೊಂಡ ತಗೊಂತಾರಂತ ಹೇಳ್ತಾ ಈ ಒಂದು ಸುದ್ದಿನ ಇಲ್ಲೇ ಮುಗಿಸ್ತೀನಿ. ಈ ಸುದ್ದಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಸಪೋರ್ಟ್ ಬಹಳ ನಮ್ಗೆ ಸಿಗಾಕತ್ತೈತ ಅನ್ನೋದು ನಮ್ಗೆ ಗೊತ್ತೈತಿ. ಆದ್ರೂ ಇನ್ನೂ ಹೆಚ್ಚಿನ ಸಪೋರ್ಟ್ ಬೇಕು. ಯಾರು ಇನ್ನೂ ಹೊಸಬ್ರಿದ್ದೀರಿ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ಥರ ಸುದ್ದಿ ಮತ್ತೆ ನಿಮ್ಗೆ ತೊಗೊಂಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ.